Padmanabhanagar ವಾರ್ಡಿನ ಚಿಕ್ಕಲ್ಲಸಂದ್ರ ವಾರ್ಡಿನಲ್ಲಿ ಸೊಸೈಟಿ manjunatha ಅವರ ಇವತ್ತು ಹುಟ್ಟುಹಬ್ಬ.
ಅವ್ರಿಗೆ ದೇವ್ರ ಆಯುಸ್ಸು, ಆರೋಗ್ಯ, ಅಧಿಕಾರ, ಅಂತಸ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
ನಮ್ಗೆ ಆ ಬಿಬಿಎಂಪಿ ಸದಸ್ಯರು ಆಗ್ತೀವೋ ಆಗಲ್ವೋ, ಭಾಗದ ಜನತೆಗೆ ಸ್ಪಂದಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಆರ್ ಅಶೋಕ್ ಅವ್ರ ಮಾರ್ಗದರ್ಶನ, ರವಿ ಸುಬ್ರಹ್ಮಣ್ಯ ಅವ್ರ ಮಾರ್ಗದರ್ಶನ, MP Tejasvi Surya ಅವರ ಮಾರ್ಗದರ್ಶನದಲ್ಲಿ ನಮ್ಮ ಭಾಗದ ಎಲ್ಲ ಜನತೆಗೂ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಈ ಭಾಗದ ಜನತೆ ಪ್ರತಿ ವರ್ಷವೂ ಈ ಡೇಟ್ನ ಅವರು ಒಂದು ಹಬ್ಬದ ಥರ ಮಾಡಿಕೊಂಡು ನೆನೆಸ್ಕೋತಾ ಇರ್ತಾರೆ. ಏನಂತ ನಾವು ಹೇಳಿ ಹೇಳದೇವಲ್ಲಿ ಅವ್ರು ಬಂದು ಸ್ವತಃ ನಮಗೂ ಆಶೀರ್ವಾದ ಮಾಡ್ತಾರೆ. ಆ ಆಶೀರ್ವಾದ ನನಗೆ ನಮ್ಮ ಜನದ ಆಶೀರ್ವಾದ ಶ್ರೀರಕ್ಷೆ ಅಂತ ಅನ್ನೋದು ನನ್ನ ಹುಟ್ಟಿದಬ್ಬದ ದಿನ ಆ ಶ್ರೀರಕ್ಷೆನೇ ನನ್ನ ಬೆಳೆಸ್ಕೊಂಡ್ಬರ್ತಾ ಇದೆ.
ಸರ್, ಎಲ್ಲರೂ ಇವಾಗ
ಸರ್, ಮುಖ್ಯ ಬಹಳಷ್ಟು ಅಪೇಕ್ಷೆ ಪಡ್ತಿದ್ದಾರೆ.
ಬಿಬಿಎಂಪಿ ಸದಸ್ಯರಾಗಬೇಕು ನಾನು ಆಸೆ ಪಡ್ತೀನಿ, ಎಲ್ಲರೂ ಆಸೆ ಪಡೋರು ಇರ್ತಾರೆ. ಅದೇ ಭಗವಂತ ಯಾರ ಹಣೆಯಲ್ಲಿ ಬರೋದನ್ನೋ ಗೊತ್ತಿಲ್ಲ. ನಮ್ಗೆ ಆ ಬಿಬಿಎಂಪಿ ಸದಸ್ಯರು ಆಗ್ತೀವೋ ಆಗಲ್ವೋ, ನಾವು ಈ ಭಾಗದ ಜನತೆಗೆ ಸ್ಪಂದಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಆರ್ ಅಶೋಕ್ ಅವ್ರ ಮಾರ್ಗದರ್ಶನ, ರವಿ ಸುಬ್ರಹ್ಮಣ್ಯ ಅವ್ರ ಮಾರ್ಗದರ್ಶನ, MP Tejasvi Surya ಅವರ ಮಾರ್ಗದರ್ಶನದಲ್ಲಿ ನಮ್ಮ ಭಾಗದ ಎಲ್ಲ ಜನತೆಗೂ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಸರ್, ಈ ಭಾಗದ ಜನಗಳು ತಾವು ಕೊಡುಗೈ ದಾನಿ, ನಮ್ಮ ಕಷ್ಟಕ್ಕೆ ಸ್ಪಂದಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆ ಅಭಿಮಾನಕ್ಕೆ ತಾವು ಏನ್ ಹೇಳಕ್ ಇಷ್ಟ?
ಅಲ್ಲ, ಅಭಿಮಾನ ನಾನು ಹೇಳಿದೆ, ಅವರ ಆಶೀರ್ವಾದನೇ ನಾನು ನಿಂಗೆ ಬೆಳೆಸ್ಕೊ ಬರ್ತಾ ಇದ್ದೆ. ನಾನೇನಾದ್ರು 1 ರೂಪಾಯಿ ದುಡಿಬೇಕಾದ್ರೆ ಅವ್ರ ಆಶೀರ್ವಾದನೇ, ಅವ್ರ ಆಶೀರ್ವಾದ ದುಡಿತಾ ಇದ್ದೀವಿ, ನಮ್ಮ ಕೈಲಾಗಿ ಸಹಾಯ ಮಾಡ್ತಾ ಇದ್ದೀವಿ. ಭಗವಂತ ನಮ್ಗೆ ಎಲ್ಲಿವರು ಮಾಡ್ಕೊಂಡು ಹೋಗುವಂತ ಕೊಡ್ತಾನೆ ಆಶೀರ್ವಾದನ, ಅಲ್ಲಿವರು ನಾವು ಮಾಡ್ತಾ ಇರ್ತೀವಿ.
Padmanabhanagar ವಾರ್ಡಿನ ಚಿಕ್ಕಲ್ಲಸಂದ್ರ ವಾರ್ಡಿನಲ್ಲಿ ಸೊಸೈಟಿ manjunatha ಅವರ ಇವತ್ತು ಹುಟ್ಟುಹಬ್ಬಕ್ಕೆ ನಾವೆಲ್ಲ ನಮ್ಮ ಪದ್ಮನಾಭ ವಾರ್ಡಿನ ಜನತೆಯ ಪರವಾಗಿ ನಾವು ಶುಭಾಶಯ ಕೋರ್ತೇನೆ. ಇನ್ನೂ 100 ವರ್ಷ ಆಯುಸ್ ಕೊಟ್ಟು ಅವರು ಆರೋಗ್ಯವಾಗಿರಲಿ, ಜನಗಳ ಸೇವೆ ಮಾಡ್ಕೊಂಡಿರಲಿ ಅಂತ ನಮ್ಮ ಜನಗಳಲ್ಲಿ ಮನವಿ ಮಾಡ್ಕೊತೀವಿ. ಅವರೂ ಅದೇ ಥರ ಜನಗಳ ಉತ್ಸಾಹದಲ್ಲಿ ಕೆಲಸ ಕಾರ್ಯಗಳನ್ನು ತೊಡಗಿಸಿ ಜನಗಳ ಪರವಾಗಿದ್ದಾರೆ. ಜನಗಳ ಪರವಾಗಿ ಅವತ್ತು ಇವತ್ತು ಅವರ ಹುಟ್ಟುಹಬ್ಬಕ್ಕೆ ಜನಗಳೆಲ್ಲ ಬಂದು ಒಂದು ಲಘು ಉಪಹಾರ ತಿಂಡಿ ಕಾರ್ಯಕ್ರಮ ಮಾಡಿದ್ದು. ಅದರಿಂದ ಜನ ಎಲ್ಲ ಸೇರಿ ರವಿ ಸುಬ್ರಹ್ಮಣ್ಯಂ ಸಾಹೇಬರು, ನಮ್ಮ ಮಾಜಿ ವೆಂಕಟಸ್ವಾಮಿ ನಾಯ್ಡು ಅವರು ಎಲ್ಲ ಬಂದು ಆಶೀರ್ವಾದ ಮಾಡೋಗಿದ್ದಾರೆ. ಅವ್ರ ಆಶೀರ್ವಾದ ಇದೇ ಥರ ಇರಲಿ ಅಂತ ಕೇಳ್ಕೊತೀವಿ.
ನಮ್ಮ ಜನಗಳ ಪ್ರೀತಿನೂ ಇದೇ ಥರ ಇರಲಿ ಅಂತ ಕೇಳ್ಕೊಂತೀವಮ್ಮ.
ಸರ್, ಮುಂಬರುವ ದಿನಗಳಲ್ಲಿ ಅವರು ಬಿಬಿಎಂಪಿ ಮೆಂಬರ್ ಆಗಬೇಕು ಅಂತೆಲ್ಲ ಅಪೇಕ್ಷೆ ಪಡ್ತಿದ್ದಾರೆ, ತಾವೇನು?
ಹೌದು, ಮುಂಬರುವ ಎಲೆಕ್ಷನಲ್ಲಿ ಅವರು ಒಂದು ಆಸೆ ಆಕಾಂಕ್ಷೆ ಇದೆ. ನಾವು ಒಂದು 35 ವರ್ಷದಿಂದ ಆಸೆ ಆಕಾಂಕ್ಷೆ ಇಟ್ಕೊಂಡು ಜನಗಳಲ್ಲಿ ನಾವು ಪ್ರೀತಿ ಪ್ರೇಮ ಇಟ್ಕೊಂಡು ಇವತ್ತವರೆಗೂ ಜನಗಳ ಪರವಾಗಿ ನಾವು ಓಡಾಡ್ಕೊಂಡು ಇದ್ದೀವಿ. ಆದರೆ ಇವಾಗ ಏನಂದರೆ ಎಲೆಕ್ಷನ್ 6 ತಿಂಗಳೈತೆ, ಹಂಗೆ ಹೊಸ ಚಿಟ್ಟೆಗಳು ಉಟ್ಕೊಳೋದು ಜಾಸ್ತಿ ಆಗುತ್ತೆ. ಹೊಸ ಚಿಟ್ಟೆ ಉಟ್ಕೊಂಡು ಹಳೆ ಚಿಟ್ಟೆಗಳು ನೋಡ್ಸೋದಕ್ಕೆ ಏನೋ ಮಾಡ್ತಾರೆ. ಜನ ಯಾರ ಕಡೆ ಇದ್ದಾರೋ ಅವ್ರ ಕಡೆ ಜನ ಪರ ಸಿಗುತ್ತೆ. ನೀನು ದುಡ್ಡೇನೇ ಮಾಡಿದ್ರು ದುಡ್ಡೇನೇ ಕೆಲಸ ಮಾಡಲ್ಲ. ಜನ ಇವತ್ತು ಸಾವಿರಾರು ಜನ ಸೇರ್ತಾರೆ ಸೊಸೈಟಿ ಮಂಜು ಅವ್ರಿಗೆ. ಅದು ಬಿಟ್ಟು ನೀವು ಯಾರೇ ಮುಖ ನೋಡಿದ್ರು ಏನು ಓಟ್ ಆಗಲ್ಲ. ಸೊಸೈಟಿ ಮಂಜೂರು ಸಾವಿರಾರು ಜನ ಇದ್ದಾರೆ. ಜನ ಇದ್ದು ಅವರ ಬೆಂಬಲ ಇದೆ, ಬೆಂಬಲ ಇರೋ ಜನ ಆಶೀರ್ವಾದ ಇರೋರಿಗೆ ಯಾರು ಏನು ಮಾಡೋಕ್ಕಾಗಲ್ಲ ಅಂತ ನಾನು ಕೇಳ್ಕೊಂತೀನಿ ಸರ್. ನನ್ನ ಹೆಸರು ಬಿ ಸುರೇಶ್, ಚಿಕ್ಕಲ್ಲಸಂದ್ರ ವಾರ್ಡು, ನಾನು BJP ಮುಖಂಡರು.
ನನ್ನ ಹೆಸರು ವಿಜಯ ಅಂತ ಹೊಸಕೆರೆಹಳ್ಳಿಯಿಂದ ಬಂದಿದ್ದೀನಿ, ಬೂತ್ ಅಧ್ಯಕ್ಷೆ. ಈ ಮಂಜಣ್ಣವರು ಸುಮಾರು ನಮಗೆ 20-25 ವರ್ಷದಿಂದ ಗೊತ್ತು. ನಾವೆಲ್ಲ ಅವ್ರ ತಾಯಿ ನಾವು ಎಲ್ಲ ಒಟ್ಟಿಗೆ ಬೆಳೆದು ಅವ್ರ ಮನೇಲೇ ಊಟ ಮಾಡಿ ಬೆಳೆದವ್ರು ನಾವು. ತುಂಬ ಒಳ್ಳೆ ಮನುಷ್ಯ. ಇವತ್ತು ಅವ್ರಿಗೆ ಬರ್ತಡೇ ಇದೆ. ಅವ್ರಿಗೆ ದೇವ್ರ ಆಯುಸ್ಸು, ಆರೋಗ್ಯ, ಅಧಿಕಾರ, ಅಂತಸ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇನ್ನೊಂದು ವಿಷಯ ಏನು ಅಂದರೆ, ಅವರು ಬೇರೆ ಎಲೆಕ್ಷನ್ಗೆಲ್ಲ ಓಡಾಡ್ತಾರೆ, ನಮಗೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಆದ್ದರಿಂದ ಅವ್ರಿಗೆ ಈ ಸರಿ ಏನಾದ್ರು ಸೀಟ್ ಸಿಕ್ಕಿ ಮುಂದೆ ಬರಬೇಕು, ಅವರು ಗೆಲ್ಲಬೇಕು. ನಮಗೆಲ್ಲ ಒಂದು ಸ್ವಲ್ಪ ಬಡವ್ರ ಬಗ್ಗೆನೆಲ್ಲ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಅವ್ರಿಗೊಂದು ಸ್ವಲ್ಪ ಏನೋ ಕೊಟ್ಟರೆ ಸಾಹೇಬ್ರ ಕಡೆಯಿಂದ ಒಳ್ಳೇದಾಗಲಿ ಅಂತ ಕೇಳ್ಕೊತೀವಿ. ತುಂಬ ಒಳ್ಳೆ ಮನುಷ್ಯ ಅವರು, ಮನುಷ್ಯ ಗುಣ ಮತ್ತು ಅವ್ರು ಇದು ನೋಡಿ ಅವ್ರಿಗೆ ಸೀಟ್ ಸಿಕ್ಕಲಿ ಅಂತ ಭಗವಂತನಲ್ಲಿ ಮಾಡ್ಕೊತೀವಿ. ಜೈ ಶ್ರೀರಾಮ್.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ನೆರೆದಿರುವಂಥ ಎಲ್ಲ ಮಹಿಳೆಯರು, ಮಹನೀಯರುಗಳಿಗೆಲ್ಲ ನಮಸ್ಕಾರ. ಇವತ್ತು ನಾವಿಲ್ಲಿ ಸೇರಿರೋದೇನು ಅಂತಂದರೆ, ನಮ್ಮ ಮಂಜಣ್ಣ ಅವ್ರದ್ದು ಇವತ್ತು ಹುಟ್ಟುಹಬ್ಬ. ಎಷ್ಟು ವರ್ಷ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಬ್ಬ ಆಚರಣೆ ಮಾಡ್ತಾ ಇದ್ವಿ. ತುಂಬ ಒಳ್ಳೆ ಕೆಲಸಗಳು ಮಾಡಿಕೊಂಡು ಸಮಾಜ ಸೇವಕರಾಗಿ ಒಂದು ಹೆಣ್ಮಕ್ಳಿಗಾಗಲಿ, ಒಂದು ಯಾವುದೇ ಒಂದು ನಮ್ಮ ಸಡನ್ನಾಗಿ ಕೆಲಸ, ಯಾವುದೇ ಕೆಲಸ ಬಂದರೂ ಕೂಡ ಸಡನ್ನಾಗಿ ಹಚ್ಕೊಂಡು ನಂದು ನನ್ನ ಮನೆ ಇದು ಅಂತೇಳಿ ಅವರು ನೀಟಾಗಿ ಎಲ್ಲ ವ್ಯವಸ್ಥೆನೂ ಕೂಲಂಕುಷವಾಗಿ ವಿಚಾರಣೆ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ತನಕನೂ ಅಷ್ಟೇ, ನಮಗೂ ಅಷ್ಟೇ, ನಮ್ಮ ಮಹಿಳೆಯರಿಗೂ ತುಂಬ ಹೆಲ್ಪ್ ಮಾಡಿದ್ದಾರೆ. ಮುಂದೆ ಅವ್ರಿಗೂ ಅವರ ಕುಟುಂಬಕ್ಕೂ ಎಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಹೇಳಿ ಇಷ್ಟಪಡ್ತೀನಿ. ಶಾಂತ ನಾಗರಾಜು, ದ್ವಾರಕಾ ನಗರ ಮಹಿಳಾ ಮಂಡಳಿ ಅಧ್ಯಕ್ಷರು. ಮತ್ತು ಈಗ ಪೋಸ್ಟ್ ಒಂದು ಕೊಡ್ತಾ ಇದ್ದಾರೆ, ತಗೊಳ್ತಾ ಇದ್ದೀನಿ. ವಾರ್ಡ್ಗೆ 161 ವಾರ್ಡಲ್ಲಿ ಇದ್ದೀವಿ.